ಅತ್ತೆ ಒಳೆಯ ಎಳೆಳೆವೆಯ ಅಚ್ಚುಕಟ್ಟಾಗಿರೋ ಸಿಕ್ಕದೋ ಕಾಣತ್ತೆ. ಒಂದು ನಮ್ಮೊಂದು ಅದಕ್ಕೆ ಬಲ್ತಿರೋ ಸಿಕ್ತು ಸಾಕು ಅಲ್ವಾ ಇಷ್ಟು. ನಾನೆಲ್ಲೋ ಬರೀ ಅದೊಂದು ಗೆಡ್ಡೆ ಏನು ಮಾಡಕ್ಕೆ ಅನ್ಕೊಂಡಿದ್ದೆ, ಉದ್ದಕ್ಕೆ ಬರ ಬಿದ್ರು ಗೊಂತಿಲಿ ಸಿಕ್ತಲ್ವತ್ತೆ, ಭಾರಿ ಚಂದಾಗವೆ ಅಲ್ವಾ? ಉಂಕನ್ ಲಕ್ಷ್ಮಿ ಚಂದಾಗವೆ. ಏನು ಮಾಡೋದು ಇವಳಿಗೆ ರತ್ನಿಗೆ ಏನು ಅಡುಗೆ ಮಾಡ್ಕೊಡೋದು? ಇದು ಭಾರಿ ವೀಟು ಅಲ್ವಾ, ತಿನ್ನಕ್ಕಾಯ್ತಿಲ್ಲ. ಅದು ಕೊಡೋಕ್ಕಾಗದ ಜನ ಬೇಡ ಬೇಡ ಕೊಡೋದು ಅವಳಿಗೆ. ಏನಾರು ಕೇಳು, ಏನಾರು ಬೇಕಾದ್ರೆ ಹಂಗೆ ಮಾಡ್ಕೊಟ್ಬಿಟ್ರೆ ಆಯಿತು. ಇದು ಭಾರಿ ಹೀಟು, ಕೊಡೋದು ಬೇಡ ಬಸ್ರಿ ಹೆಂಗ್ಸ್ಗೆ. ಆಮೇಲೆ ಮಾಲಾಗಿಲ್ಲಂಗೂ ಕೊಟ್ಕಿಟ್ಬಿಟ್ಟು ಗಿರ್ಜನ್ಗೆ ತಗೊಂಡೋಗಿ ಕೊಡೋದ ಅನ್ಕಂಡೆ, ಮಾಲಾಗೆಲ್ಲ ತಕೊ ಉಣ್ಕೊಬಿಟ್ರೆ ಏನು ಮಾಡೋದು? ಅಯ್ಯತ್ತೆ ಹೇಳಿ ಮಾಲುನ್ಗೆ ಉಣ್ಬೇಡ ಅಂತ ಹೇಳ್ಬಿಟ್ಟು ಗಿರ್ಜನ್ ಕೊಟ್ಬಿಟ್ಟು ಬನ್ನಿ. ಅವಳು ಗಿರ್ಜನವೇ, ಆಮೇಲೆ ಅಟ್ಟಿಲಿ ಅಣ್ಣವ್ರೆ, ಆಮೇಲೆ ರವಿ ಸೀತಾ ಗೀತವರೆಲ್ಲ ಹುಣ್ಣಂಗಿದ್ರೆ ಹುಣ್ಲಿ, ಇಲ್ಲಾಂದ್ರೆ ತಕೋಗಿ ಒಂದ್ ಎರಡು ಮೂರ ಕೊಟ್ಬಿಡಿವ್ರಿ, ಅವ್ರಿಗೊಂದೆರಡು ಮಾಡ್ಕೊಡೋರೆಲ್ಲ ತಾಳ್ಗಿಲ್ದ ಏನಾರು ಬೇಕಾದ್ರೆ. ನಾವೇನಲ್ಲಿ ಸಾರು ಮಾಡ್ಕೊಳ್ಳೋದು ಅನ್ಕೊಂಡಿವಿ, ಅವ್ರು ಸಾರು ಬೇಡ ತಾಳ್ದ ಮಾಡ್ಕೊತೀವಿ ಅನ್ಕೊಂಡ್ರೆ. ಅಯ್ಯೋ ಸುಮ್ಮನಿರು, ಅಲ್ಲಿಗೆ ಬೇರೆ ತಕೋಗ್ಬಿಟ್ಟು ಅಲ್ಲಿ ಬೇರೆ ರಂಪ ಮಾಡ್ಕೊ ಕೂತ್ಕೊಳ್ಳ. ಒಟ್ಟು ಇನ್ನೊಸಿಯ ಕಾರ್ಗಿರ ಇನ್ನೊಸಿ ಹಾಕ್ಬಿಟ್ಟು ಮಚ್ಕಡಾಗ ಇಲ್ಲೇ ಮಾಡ್ಬಿಟ್ಟು ಹೆಸ್ರನ್ನೇ ತಕೊ ಕೊಡಕಾಯ್ತೀವಿ. ಅಲ್ಲಿ ಬೇರೆ ಇನ್ನೊಂದ್ಸಲ ಮಾಡ್ತಾ ಕೂತ್ಕೊಂಡಳ. ಇಲ್ಲಾಂದ್ರೆ ಬಿಡು, ರತ್ನಿಗೇನು ತಲೆ ಕೆಡ್ಸ್ಕೊಬೇಡ, ಗಿರ್ಜ ಏನಾರು ಮಾಡಿರ್ತಾರೆ ಮಾಲುನ್ಗೆ, ಅದೇ ಹೊಸಿ ಇಸ್ಕೊಬಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಏನೋ ರಮೇಶನ್ಗೆಲ್ಲವ ಇಲ್ಲಿ ಆಯ್ತದಲ್ಲ. ಏನೋ ನಿನ್ನ ಮಗ ಮೈಸೂರು ಫೋನ್ ಮಾಡಿದ ಬಾ ಅಂತಂದ್ರೆ ಬತ್ತೀನಿ ಬತ್ತೀನಿ ಅಂತ ನಾಟಕ ಆಡ್ತಾ ಕೂತವನಲ್ಲ, ಅವನಿಗೂ ದುರಂಕಾರ ತಕೋ. ಏನೋ ಶನಿವಾರ ಭಾನುವಾರ ಒಂದ್ ದಿವಸ ರಜೆ ಇತ್ತಂತಲ್ಲ, ಬಂದು ಹೋಗ್ಬೇಕು ತಾನೆ. ಎಡ್ತಿ ಇಲ್ಲ ಅವಳೆ, ಎಡ್ತಿ ಮೇಲೂ ಜ್ಞಾನ ಇಲ್ಲ, ಏನೂ ಇಲ್ಲ, ಏನು ಎಡ್ಕಿಡ್ತಿ ಬಿಟ್ಬಿಟ್ಟು ನಿಂತ್ಕೊಂಡನ ಹೆಂಗೆ ದೊಡ್ಡ ಹಾಟ್ಕಳ. ಅತ್ತೆ ಸುಮ್ಮನಿರಿ, ಬೊಯ್ಯಕ್ಕೆಲ್ಲ ಹೋಗ್ಬೇಡಿ ಕತೆ. ಅಲ್ಲ ಅಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ಕೆಲಸಕ್ಕೆ ಮಾಡ್ಕೊ ಹೋಯ್ತಾ ಕೂತವ್ನೆ, ನೀವು ನೋಡಿದ್ರೆ ಉಗಿತಾ ಕೂತಿದ್ದೀರಲ್ಲ. ಮೊದ್ಲೇನೋ ಹೆಂಗೋ ನಾಟಕ ಆಡ್ಕೊಂಡು ಕಾಲ ಕಳ್ಕೊಂಡು ಇಲ್ಲಿ ನಿಂತಿದ್ರು, ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸಕ್ಕೆ ಮಾಡ್ಕೊ ಹೋಯ್ತವ್ರಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಬಿಟ್ಟು ನೀವು ನೋಡಿದ್ರೆ ಹಿಂಗೆ ಉಗಿತಾ ಕೂತಿದ್ದೀರಲ್ಲ. ಇದು ಒಳ್ಳೆ ಚೆನ್ನಾಗದೆ ಅಂತ ತಕೊಳ್ಳಿ, ಏನಾರು ಆಗಲಿ ಭಾರಿ ಚಂದಾಗಿ ಮಾತಾಡ್ತಿದ್ದೀರಿ ನೀವು. ಹೋಗಿ ಒಸಿಯ ಇರಿ, ಆಮೇಲೆ ಏನೇನೋ ಮಾತಾಡಕ್ ಹೋಗ್ಬೇಡಿ ಕತೆ. ಮಹೇಶ ಅಲ್ಲ ಕಣತೆ, ಮಹೇಶನ ಬಗ್ಗೆ ಮಾತಾಡ್ತಿದ್ದೀರಲ್ಲ. ತಾರ ನೋಡಿದ್ರೆ ಇಲ್ಲ ಕಣತೆ, ಅಚ್ಚುಕಟ್ಟಾಗಿ ಅವರನ್ನೆಲ್ಲ ಮಾಡ್ಕೊ ಹೋಯ್ತಾರೆ, ಅವರೆಲ್ಲ ಜವಾಬ್ದಾರಿ ತಗೊಂಡವ್ರೆ, ನಂದು ಏನೂ ಇಲ್ಲ, ನಾನು ಕೇಳ್ತೀನಿ ಅಷ್ಟೇ ಅವ್ರು ತಂದು ಕೊಡ್ತಾರೆ ಅಂತ ಅಂತಾಳೆ. ನೀವು ನೋಡಿದ್ರೆ ಅವನಿಗೆ ಬೊಯ್ಯಕ್ಕೆ ಹೋಯ್ತಿದ್ದೀರಲ್ಲ. ಭಾರಿ ಕಷ್ಟ ದುಡ್ಡು ಕಾಸು ಸಂಪಾದನೆ ಮಾಡೋದು, ಎಲ್ಲನೂ ಹೊಂದಿಸೋದು. ಅಂತ್ಯದ ಸಿಟಿಲಿ ಇದ್ಬಿಟ್ಟು ಎಲ್ಲನೂ ಹೊಂದಿಸ್ಕೊ ಹೋಯ್ತಾನೆ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ವಾತಾರ ಹೋದ್ರೆ ಸಂತೆ ಬರೋದು. ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು. ಸರಿ ಕಣಮ್ಮಿ ಲಕ್ಷ್ಮಿ, ಸರಿ, ಕೆಲ್ಸಕ್ಕೆ ಹೋಗ್ಲಿ ಬ್ಯಾಡ ಅಂತಲ್ಲ, ರಜೆ ಗಿಜ ಕೊಟ್ರೆ ಬರಬೇಕು ತಾನೇ. ಅಲ್ಲ ಕಣತೆ, ನಾವಂಗಂತೀವಿ ರಜಾ ಕೊಟ್ಟರೋ ಕೊಡಕ್ಕಿಲ್ವೋ, ಅವನ ಪರಿಸ್ಥಿತಿ ಏನಿದದೋ ಎತ್ವೋ. ಅಯ್ಯೋ ಇರ್ಲಿ ಇರಿ, ಮುಂದಿನ ವಾರಕ್ಕೆಲ್ಲ ಬಂದನೇನೋ ಕತೆ. ಸರಿ, ಏನು ಕೆಲಸ ಮಾಡಿ ಅಂತ ಕೇಳಿದ್ರೆ ಏನೋ ಒಂದು ಕೆಲಸ ಕಣಮ್ಮ, ಅದ್ರ ಬಗ್ಗೆ ನಿನ್ಗೆ ಯಾಕೆ, ಅದ್ರ ಬಗ್ಗೆ ನಿನ್ಗೆ ಯಾಕೆ ಅಂತಾನಲ್ಲ. ಹೇಳ್ಬೇಕು ತಾನೇ, ಈ ಕೆಲಸ ಕಣಮ್ಮ ಆ ಕೆಲಸ ಅಂತವ. ಅಯ್ಯೋ ಬುಡಿ ಆತಾಗಿ, ಏನೋ ಒಂದು ಕೆಲಸ ಮಾಡ್ತಾವನೆ ಅಲ್ವಾ, ಹೊಟ್ಟಿಲ್ ಕೂತ್ಕೋಬೇಡ್ದು ಅಷ್ಟೇ. ಏನೋ ಒಂದು ಕೆಲಸ ಮಾಡ್ತಾವನೆ, ಕೆಲಸ ಅಂತ ಮಾಡ್ಲಿ ತಕೊಳ್ಳಿ, ಯಾವ್ದಾರು ಒಂದು ನಮ್ಮ ಕೈಲಿ ಆಗಿದ್ದು ಮಾಡಬೇಕು.
ಮಾಡ್ಕೊಂಡು ಹೋಗ್ಲಿ. ಇನ್ನು ತಾರಣ್ಗೊಂದು ಮುಗ ಆಗ್ಬಿಟ್ರೆ ಇನ್ನು ತಲೆ ಕೆಡಿಸ್ಕೊಳಕಿಲ್ಲ. ಬೇಕು ಅಂದ್ರೆ ಇನ್ನೊಂದು ಇನ್ನೊಂದು ಮಕ್ಳು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದೊಂದು ದಿವಸ ಸಾಕು ಅಂದ್ರೆ ಇರಲಿ. ಅಚ್ಚುಕಟ್ಟಾಗಿ ಇನ್ನು ಎಲ್ಲರಿಗೂ ಒಂದೊಂದು ಮಕ್ಳು ಆಯ್ತವೆ, ಬೇಕು ಅನ್ನೋರು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಇರಲಿ. ಅವ್ರ ಜೊತೆಗೆ ಆಟ್ಕೆ ಟಾಟ್ಕೆ ಕಾಲ ಕಳ್ಕೊಬೋದು. ಮಹೇಶನ ಹೊತ್ತಾಗ ಇಲ್ಲಿಗೆ ಬಂದ್ಬಿಟ್ರೆ ಆಯ್ತದೆ. ಅಲ್ಲಿ ನೋಡ್ರೆ ದುಡ್ಡು ಕಾಸು ಒಳ್ಳೆ ಸಂಪಾದನೆ ಆಯ್ತದೆ, ದೂರ ಇರ್ತಾನೆ. ಇಲ್ಲಾಂದ್ರೆ ಹತ್ರದಲ್ಲಿ ಇರ್ತಾನೆ, ದುಡ್ಡು ಕಾಸು ಇರಕ್ಕಿಲ್ಲ. ಅಯ್ಯೋ ಬುಡಿ ಅತ್ತಾಗೆ, ನಮ್ಮ ಆಸೆಗೆ ಅವ್ರ ಜೀವನ ಯಾತಕ್ಕೆ ಮುರಿಯೋದು? ಅವರೆಲ್ಲರೂ ಇರಲಿ, ಹೊಸಿ ಚೆನ್ನಾಗಿರ್ಲಿಕ್ಕಂತ ತಕೊಳ್ಳಿ. ಸುಮ್ಮನೆ ನಾವು ನಮ್ಮ ಆಸೆಗೆ, ನಮ್ಮ ಒಂದು ದಿವಸ ಎರಡು ದಿವಸ ಆಸೆಗೆ ಅವ್ರ ಜೀವನನ ಹಾಳು ಮಾಡೋಕ್ಕಾಗದ? ಐಕ್ಳು ಮಕ್ಕಳೆಲ್ಲ ಆದರೆ ಹೆಂಗೋ ಜೀವನನ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾರೆ. ಇಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾಯ್ತದೆ, ಅಲ್ಲಿ ಏನೋ ಅಚ್ಚುಕಟ್ಟಾಗಿರೋ ಕೆಲ್ಸ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ ಏನೋ ಕಡೆಗೆ. ಸರಿ, ಏನಾರು ಇರಲಿ, ಹುಸಿ ವಿಚಾರಿಸು ಅಲ್ಲ, ಏನು ಕೆಲಸ ಮಾಡೋಣ ಎತ್ತುವೋ ಏನೋ ಕಣೆಯ, ಹುಸಿ ಅಚ್ಚುಕಟ್ಟಾಗಿ ವಿಚಾರಿಸು. ಯಾಕೋ ಕಣೆಯ ಭಾರಿಯ ನೆಟ್ವರ್ಕ್ ಮಾತಾಡೋಕ್ಕಿಲ್ಲ, ಫೋನ್ ಮಾಡಿದ್ರು ಫೋನು ಅವ್ರಿಗೆ ಕೊಯ್ಯ ಕೊಯ್ಯ ಅಂತ ಹೋಯ್ತದೆ. ಆಮೇಲೆ ಬೇರೆಯವ್ರ ಜೊತೆ ಮಾತಾಡ್ತದೆ, ಬೇರೆಯವ್ರ ಜೊತೆ ಮಾತಾಡ್ತದೆ ಅನ್ಕೊ ಬರ್ತದೆ. ಅಯ್ಯೋ ನಾನೇ ಹಂಗೆ ಕೇಳಿದ್ಕೆ ತಾರ ಅಂದ್ಲು, ಕೆಲಸ ಮಾಡ್ತಾ ಇರ್ತಾರಲ್ಲ, ಫೋನ್ ಬಂದರೆ ಅದ ಸೈಡಲ್ಲಿ ಹಿಂಗೆ ಅಮ್ಕಿದ್ರೆ ಹಂಗೆ ಆದದಂತೆ. ಅವ್ನು ಕೆಲಸ ಮಾಡೋ ಹೊತ್ತಲ್ಲೆಲ್ಲವ ನೀನು ನಮ್ಮ ಜೊತೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಳಕ್ಕಾಗದಂತೆ. ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ತಕಳಿ, ಎಲ್ಲವ ಗೊತ್ತಿದ್ದು ಗೊತ್ತಿದ್ದುವೇ ಭಾರಿ ಚೆನ್ನಾಗಿ ಮಾತಾಡ್ತಿದ್ದೀರಿ, ಹಂಗೆ ಮಾಡೋಕ್ಕಾಗದ ಬುಡಿ ಕೆಲಸ ಮಾಡ್ಲಿಕ್ಕತ್ತೆ. ನಾವೇ ಫೋನ್ ಮಾಡಿ ಅವ್ರಿಗೆ ಸಂಜೆ ಗಂಟ ಅತ್ತಾಗಿತ್ತಾಗಿ ಮನ್ಸ ಕಲೆಪಿಲಿ ಮಾಡೋಕ್ಕಾಗದ? ಏ ಬುಡಿ ಮಾಡ್ಲಿ, ನಾವು ಮಕ್ಳು ಮಕ್ಳು ಅನ್ಕೊಂಡು ಕೂತ್ಕೊಂಡ್ರೆ ಆದದ ಅವ್ರ ಕೆಲಸ ಅವ್ರು ಮಾಡ್ಲಿ, ಅವ್ರ ಪಾಡ್ಗವ್ರು ಇರ್ಲಿ. ಅಯ್ಯೋ ಏನೋ ಒಂದು ಮಾಡ್ಕೊಳ್ಳಿ. ಸರಿ ಲಕ್ಷ್ಮಿ ಹೋಗು, ಒಂದು ಬೋಸಲಿ ನೀರು ತಕ ಬಂದ್ಬಿಡು. ಕುಯ್ದು ಕುಯ್ದು ಕಳ್ಳೆಯ ಹಾಲಿಗೆ ಹಾಕ್ಬಿಡೋದ ನೀರೊಳಕ್ಕೆ, ಹಂಗೆ ಬಿಡ್ಬಾರ್ದು. ಆಮೇಲೆ ಅಚ್ಚುಕಟ್ಟಾಗಿ ಹೊಸ ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಉನಿ ಹಾಕ್ಬಿಡೋದ. ಈಗ ಒಂದು ಗಳಿಗೆ ಕಾರ್ಗಿರ ಆಡಿಸ್ಕೊಳ್ಳೋ ಗಂಟ ಆಮೇಲೆ ಒಂದು ನಾಲ್ಕೈದು ಸಲ ತೊಳೆದಾಕ್ಬಿಡ್ಬೇಕು. ಇಲ್ಲಾಂದರೆ ಒಂಥರ ಒಂಥರ ಬಿದ್ದಿದ್ರಂಗೆ ವಾಸನೆ ಬಂದಂಗೆ ಆಯ್ತದೆ. ಅಚ್ಚುಕಟ್ಟಾಗಿ ತೊಳೆದ್ಬೇಕು ಒಂದು ನಾಲ್ಕೈದು ಸಲ. ಏನು ಕಳ್ಳೆ ಕಳ್ಳುವೆ ಅವರೇ ಬೆಳೆರು ಉನಿ ಹಾಕಿದ್ದಿ ತಾನೆ? ಉಂಕನತೆ ಹೊಲ್ದಿಂದ ಬಂದಲ್ಲ, ಬಂದ ತಕ್ಷಣ ಉನಿ ಹಾಕಿವ್ನಿ, ಈಗ ಉಂತಿರ್ತಬೇಕಂತ ಕಡೆ. ಕಾರ್ಗಿರ ಆಡಿಸ್ಕೊತಾರು, ನಾನು ಅಲ್ಲಿ ಗಂಟವ ಐದಕ್ಕೂ ಇದಾಕ್ಬಿಡ್ತೀನಿ. ಇತ್ತಕ ಬೇಲೆ ಒಂದು ಬೋಸಿಲ್ ನೀರ. ಮತ್ತೆ ಖಾರಕ್ಕೆ ಏನೇನು ಮಾಡ್ಕೊಳ್ಳೋನೆ, ಎಷ್ಟು ಹಾಕೊಳ್ಳೋನೆ? ಖಾರಕ್ಕೆ ಏನು ಮಾಡಿಯೇ? ಮಟನ್ ಹೆಸ್ರಿಗೆ ಮರಿ ಬಡ್ನ ಹೆಸ್ರಿಗೆ ಹೆಂಗೆ ಖಾರ ಆಡ್ಸ್ಕೊಂಡು ಹಂಗೆ ಆಡ್ಸ್ಕೊ. ಅರೆ ಮರಿ ಬಡ್ನಂಗೆ ಖಾರ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ, ಮೊದಲೇ ಇದು ಈಟ್ ಬೇರೆ ಒಟ್ಟುರಿ ಕಾಣಿಸ್ಕೊತದೆ. ಉಸಿ ಕಡಿಮೆನೇ ಇರಲಿ ಖಾರ, ಮರಿ ಬಡ್ನ ಹೆಸ್ರಂಗೆ ಅಷ್ಟು ಬೇಡ. ಅದು ಮಾಡ್ಕೊಂಡು ಮಾಮೂಲಿ ಮರಿ ಬಣ್ಣ ಹೆಸ್ರಿಗೆ ಕಾಯಿ ಚಕ್ಕೆ ಲವಂಗ ಟಮಾಟೆ ಹಣ್ಣು ಹಾಕಕ್ಕೆ ಹೋಗ್ಬೇಡ. ಮರಿ ಬಣ್ಣ ಹೆಸ್ರಿಗೆ ಹೆಂಗೆ ಮಾಡ್ತಿದ್ವಿ ಹಂಗೆ ಹೊಸಿ ಖಾರ ಹೊಸಿ ಕಡಿಮೆ ಅಷ್ಟೇ. ಅದನ್ನೆಲ್ಲ ರೆಡಿ ಮಾಡ್ಕೊ ಬಾ. ಹಿಂಗಿರೋ ನಿಂಗೆ ಗೊತ್ತಲ್ಲ ಮರಿ ಬಣ್ಣ ಹೆಸ್ರು ಮಾಡೋದು. ಅದು ತಗೊಂಡು ತಗ ಬಾ. ಒಂದು ಮೊದಲು ಒಂದು ಬೋಸೆ ನೀರ್ನುವೆ ಹೊಸಿ ಅರ್ಶಿನ ಪುಡಿನೂ ಅರ್ಶಿನ ಪುಡಿ ಹಾಕ ಬಂದ್ಬಿಡು ಹಂಗೆ. ಹಾಕ ಬಂದ್ಬಿಟ್ಟು ಚೆನ್ನಾಗಿ ಒಂದು ಗುಣಿ ಹಾಕ್ಬಿಡೋದ, ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ಕಡಲೆಕಾಳು ಅವರೆ ಬೇಳೆ ಉಣ್ಣೆ ಹಾಕಿರವು ಇದನ್ನ ಕಳ್ಳೆನೆ ತೊಳೆದ್ಬಿಟ್ಟು ಹಾಕ್ಬಿಡೋದ. ಹತ್ತಿಂದ ತಿಂದ ಹತ್ತಿಂದ ತಿಂದ ಗಮ್ಮನೆ ಕೈ ಕೈ ಆಡ್ಬಿಡೋದ. ಕೈ ಆಡ್ಬಿಟ್ಟು ಆಡ್ಸ್ಕೊಂಡಿರ್ತೀವಲ್ಲ ಖಾರ, ಅದನ್ನ ಹುಯ್ಯದ. ನಮ್ಗೆ ಎಷ್ಟು ಅದ ಬೇಕು ಅಷ್ಟು ಹಾಕ್ಬಿಟ್ಟು ಚೆಂದಾಗಿ ಕೊತ ಕೊತ ಅಂತ ಕುದಿಸದ, ರುಚಿಗೆ ತಕ್ಕಷ್ಟು ಉಸಿ ಉಪ್ಪು ಹಾಕದ. ಕೊನೇಲಿ ಒಂದು ಲೋಟ ಹಾಲು ಹಾಲಿದುದಾ? ಅಯ್ಯೋ ಅತ್ತೆ, ಇವತ್ತು ಹಾಲು ಕರೆಯವತ್ತಲ್ಲಿ ಸವ್ ಅದ್ದು ಬಿಡ್ತಂತೆ. ಹಾಲು ಒಂದು ನೀನು ಇಲ್ಲ ಕಣತ್ತೆ, ಎಲ್ಲ ಚೆಲ್ಲೋಯ್ತು. ಅಲ್ಲ, ಹೆಂಗ್ ಕರಿತಿದ? ಹುಷಾರ ಕರಿಬೇಕು ಅಲ್ವಾ? ಅಯ್ಯೋ, ಕೆಳಗೆ ಬಕೆಟ್ ಮಡಿಕ ಕರಿತಿದ್ನಲ್ಲ, ಅದು ಹೆಂಗೋ ಕಾಲ ಹಂಗೆ ಎತ್ತು ಬಿಟ್ಟದೆ, ಎಲ್ಲ ಚೆಲ್ಲೋಯ್ತಂತೆ ಕಣತ್ತೆ. ಇಸ್ಕೊಬತ್ತೀನಿ ಅಂತ ಕಡೆ ಇಲ್ಲಿ ಪಕ್ಕಟ್ಟಿ ಸಾಕಿ ಏಟಿಲಿ ಹೋಗಿ ಇಸ್ಕೊಬತ್ತೀನಿ, ಒಂದು ಲೋಟ ಬಾ. ಮನೇಲಿ ಕರಿ ಹಸ ಬಿಟ್ಬಿಟ್ಟು ಕಂಡವ್ರ ಮನೇಲಿ ಹಾಲು ಇಸ್ಕೊಬರೋದು. ಅಲ್ಲ, ಹುಷಾರ ಕರಿಬೇಡ್ದ? ಅಯ್ ಹೋಗ್ಲಿ, ಎಲ್ಲ ಒಂದೇ ಸಮಯ ಇರಾಕಿಲ್ಲ, ಹೋಗ್ಲಿ ಬಿಡು. ಒಂದು ಇಷ್ಟುದ್ದ ಇಸ್ಕೊಬ ಹಾಲ. ಆಮೇಲೆ ಸಾಂಬಾರು ಸೊಪ್ಪಿದ್ರೆ ಹಂಗೆ ಇತ್ತಲಿ ಬರೋತ ಕುಯ್ಕಬ. ಏನು ಕತ್ಲೆ ಆಗಿದ್ದದ ಇಲ್ಲ ಬೆಳಕಿದ್ದದ? ಕತ್ಲೆ ಆಗಿದ್ರೆ ಅಷ್ಟೊತ್ತು ಇಷ್ಟೊತ್ತಲ್ಲಿ ಕೈ ಹಾಕಕ್ ಹೋಗ್ಬೇಡ, ಬೇಡ ಬಾ. ಅತ್ತೆ ಒತ್ತಾರೆ ಒಂಚೂರು ಕಿತ್ಕೊ ಬಂದಿದೆ ಇತ್ತಲಿ, ಅದೇ ಅದೇ ಕಂತ ತಕಳಿ ಒಸಿ ಅದೇ ಸಾಕಾದದ. ಸಾಂಬಾರು ಸೊಪ್ಪು ಸಾಕಾಕತ್ ಬಿಡು, ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಕೈ ಹಾಕಕ್ ಹೋಗ್ಬೇಡ. ಸರಿ ತಾಳಿ, ನಿಮಗೆ ಕಾಯ್ದು ನೀರು ಕೊಟ್ಬಿಟ್ಟು ಅರ್ಶಿನ ಪುಡಿ ಕೊಟ್ಬಿಟ್ಟು ಒಸಿ ಹಾಲು ಇಸ್ಕೊ ಬಂದ್ಬಿಡ್ತೀನಿ ನಾನು. ಹಾಲು ಆಮೇಲೆ ಇಸ್ಕೊ ಬರುವೆ ಬಾ, ಈಗೇನು ಅರ್ಜೆಂಟು? ಅದೇ ಖಾರದ ನೀರನ್ನೆಲ್ಲ ಹೂದ ಮೇಲೆ ಅದು ಕುದಿಯೋ ಗಂಟ ಹೋಗಿ ಇಸ್ಕೊ ಬರುವೆ. ಈಗ ಹೋಗಿ ನೀರು ತಗೋಬೇಕು, ಖಾರ ಆಡ್ಸ್ಕೊ ನೀನು. ಮೆಂತೆ ಹಿಟ್ಟು ಆಗಿದ್ರೆ ಒಸಿ ತಿರ್ಕೊಟ್ಬಿಡುವೆ ಪಾರ್ವತಿಗುವೆ ರತ್ನಿಗೂ ತಾರುಂಗು ಉಣ್ಕೊಳ್ಳೋರೆಲ್ಲ ಬಿಸಿ ಬಿಸಿಯ. ಮಾಲನ್ಗೂ ಹೆಂಗೆ ಕೊಟ್ಬಿಟ್ಟು ಬರಂಗಿದ್ರೆ ಅವಳಿಗೊಂದು ಮುದ್ದೆ ಕೊಟ್ಬಿಡ್ಪ. ಹಿಂಗಿರೋ ಅಚ್ಚುಕಟ್ಟಾಗಿ ಬೇಯ್ತದೆ, ಚೆನ್ನಾಗಿ ತಿರ್ದ್ಬಿಟ್ಟು ಒಂದೊಂದು ಪಾಟಿ ಕೊಟ್ಬಿಟ್ಪ ಅವು. ಸಣ್ಣ ಬೋಸಿ ಮಡಗ್ದಾನೆ ಈ ಪಾಟಿ ಮಾಡ್ಕೊಂಬಿಡು ಕೂತವಳೆ. ಸಣ್ಣವೇ ಯಾವ ಕಾಣಿಲ್ಲ. ಆಮೇಲೆ ಕುಳ್ಳ ರಮೇಶ ನಿಮ್ಮ ಮಗ ಎಲ್ಲ ಉಣ್ತೀನಿ ಅಂದ್ರು, ಅದಕ್ಕೆ ಮಾಡಿದ್ರೆ ದೊಡ್ಡದ್ರಲ್ಲಿ ಎಲ್ಲ ಮೆಂತ್ಯದಿಟ್ನೆ ಉಣ್ಕೊಂಡ್ರೆ ಸಾರೇನು ಮಾಡಕ್ ಮಾಡೋದಾಯ್ತು? ವಾತರಿಕೆ ಮಾಡ್ಕೊಂಡಿದ್ರೆ ಆಯ್ತಿಲ್ವಾ? ಅಯ್ಯೋ, ಒಂದೊಂದು ಚೂರಿಗೆ ಉಣ್ಕೋತಾರೆ ತಕಳಿ. ಈಗ ಎಷ್ಟಾಗಿದ್ದದು? ಒಂದು 6 ಗಂಟೆ ಆಗಿದ್ದದೇನೋ ಏನೋ, 10 ಗಂಟೆ ಹೊತ್ತು ಕುಣ್ತಾರೆ. ಈಗ ನಾನು ಕೇಳಿದ್ರಲ್ಲ ಅಂದ್ಬಿಟ್ಟು ಕಿತ್ಕೊ ಬಂದಿರೋದೇ ಮರ್ತ್ಬಿಟ್ಟು ಹಿಟ್ಟಿನ ಹೆಸರು ಇದು ಬಿಟ್ಟಿವ್ನಿ ಬುಡಿ. ಒಂದೊಂದಿಷ್ಟು ಉಣ್ಕೋತಾರೆ ಒಂದೀಪ ಪಾಟಿಯ ಇಟ್ ಏನೋ ನಾಳೆಗೆ ಸಾರು ಉಳ್ಕೊಂಡ್ರೆ ಆಯ್ತದೆ. ಎಲ್ಲಾನು ಒಂದೇ ದಿನ ಮಾಡ್ಕೊ ಕೂತ್ಕೊಳ್ಳೋದು. ಸರಿ ಬಿಡತ್ತಾಗಿ, ಹೋಗ್ಲಿ, ಹೋಗಿ ತಕಬ ಹೋಗು, ಇಲ್ಲ ಅಲ್ಲಾಡ್ಬೇಡ ನೀನು. ಈಗ ಮಳೆಗಾಲ ಅಲ್ವಾ, ಕರ್ಲೆ ಹೆಸರು ಎಲ್ಲರಟ್ಟಿಲ್ ಮಾಡ್ಕೊ ಉಣ್ತೀವಿ ಅಂತ ಗೊತ್ತಲ್ಲಿ. ಬಿದ್ದಿದ್ರು ಈಗ ಇದು ಮೊಳಕೆ ಒಡೆ ಒತ್ತು ಇರ್ತಾವಲ್ಲ ಚಿಗುರು, ಮುರ್ಕ ಬತ್ತೀವಿ, ಭಾರಿ ಚಂದಾಗಿರ್ತದೆ. ಬಸ್ ಕಿಸ್ರೀರು ಕೊಡಕ್ಕೆ ಕೂಡ್ದು ಯಾತಿಕಂದಿರ ಭಾರಿ ಈಟು, ಭಾರಿ ಅದ ಭಾರಿ ಈಟು. ಆಮೇಲೆ ಏನಾದ್ರು ಮಾಡ್ಗಿಡೋದಿದ್ರೆ ಹುಸಿಯ ಸಾರ್ಗೀರ್ ಮಾಡ್ತೀರಲ್ಲ ಹೆಸರು ಹೆಸರು ಮಾಡೋದಿದ್ರೆ ಹುಸಿಯ ಖಾರ ಕಡಿಮೆ ಆ ಕಡೆ ಗಂಟ್ಲೆಲ್ಲ ಹುರು ಬಂದ್ಬಿಡ್ತದೆ, ಹೊಟ್ಟೆ ಬಂದ್ಬಿಡ್ತದೆ. ಹ್ಞೂ, ಇದಕ್ಕೆ ಕಡಲೆಕಾಳು ಆಮೇಲೆ ಅವರೆ ಬೇಳೆ ಭಾರಿ ಚೆನ್ನಾಗಿರ್ತದೆ. ತಾಳ್ದ ಮಾಡ್ಬೋದು, ಆಮೇಲೆ ಗೊಜ್ಜು ಬೊಂಕ್ ಮಾಡ್ಬೋದು, ಸಾರು ಏನೇನೋ ಮಾಡ್ಬೋದು. ಈಗ ನಾವು ಇಷ್ಟವಲ್ಲ ಸಾರು ಮಾಡ್ತೀವಿ. ಅದೇ ತಾಳ್ಗಿಡ್ದ ಮಾಡಿದ್ರೆ ಒಂದು ಇಷ್ಟ ಆಯ್ತದೆ, ಮನೆ ಮಂದಿದೆ ಎಲ್ಲ ಹಂಚಕ್ಕಾಗ್ತದ, ಭಾರಿ ಜನ ಇವಿ. ಕಡಲೆಕಾಳು ಅವರೆ ಬೇಳೆ ಹಾಕ್ಬಿಟ್ಟು ಸಾರು ಮಾಡ್ತೀವಿ, ಬನ್ನಿ ಉಣ್ಕೊಂಡು ಹೋಗಿರಿ. ಹಾಂ, ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಬರೋದ ಮತ್ತೆ ಎಲ್ಲರಿಗೂ ನಮಸ್ಕಾರ.